ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಸ್ನೇಹಿತರೆ. ಇವತ್ತು ಶುಕ್ರವಾರ, ಅಮಾವಾಸ್ಯೆ. ಇವತ್ತು ಬಂದು ಇವತ್ತಿಂದ ಆಷಾಢ ಮಾಸ ಪ್ರಾರಂಭ ಆಗ್ತಾ ಇದೆ. ಅಮಾವಾಸ್ಯೆ ಸಂಜೆ ಕುಂಬಳಕಾಯಿ ದೀಪ ಕೂಡ ಹಚ್ಚಬೇಕು. ನಿಮಗೆ ಹೋದ ತಿಂಗಳು ನಾನು ತೋರಿಸಿದ್ದೆ ಕುಂಬಳಕಾಯಿ ದೀಪನ ಹೇಗೆ ಹಚ್ಚೋದು ಅಂತ ಹೇಳ್ಬಿಟ್ಟು. ಅಮ್ಮನವ್ರ ದೇವಸ್ಥಾನಕ್ಕೂ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ನೋಡೋಣ, ರೋಹಿತ್ ಬಂದಮೇಲೆ ಇವತ್ತು ರೋಹಿತ್ ಕೈಲಿ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ವಿಶೇಷವಾಗಿ ಪೂಜೆ ಅಂತ ಏನಿಲ್ಲ, ಅಂದರೆ ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ಲಕ್ಷ್ಮೀ ಪೂಜೆ ನಾನು ಮಾಡ್ತಾನೆ ಇರ್ತೀನಿ. ಪ್ರತಿನಿತ್ಯ ನೀವು ನೋಡಿದ್ದೀರ ನಮ್ಮ ದೇವ್ರ ಮನೆಯಲ್ಲಿ, ಇವಾಗಲೂ ಕೂಡ ವಿಡಿಯೋ ನಾನು ತೋರಿಸ್ತೀನಿ. ಪ್ರತಿನಿತ್ಯ ನಂದು ಪೂಜೆ ಇರೋದೇ ಲಕ್ಷ್ಮೀ ಪೂಜೆ. ಆಷಾಢ ಮಾಸದಲ್ಲಿ ವಿಶೇಷವಾದ ಪೂಜೆ ಇರುತ್ತೆ ಎಲ್ಲ ಕಡೆ. ಯಾಕೆ ಅಂತಂದರೆ ದೇವಿಯ ಒಂದು ಏನು ಅನುಗ್ರಹ ಇರುತ್ತೆ ಅದು ಈ ಆಷಾಢ ಮಾಸದಲ್ಲಿ ಭೂಮಿಯ ಮೇಲೆ ಅವರ ದೃಷ್ಟಿ ಏನಿರುತ್ತೆ ಅದು ಜಾಸ್ತಿಯಾಗಿರುತ್ತೆ. ಭೂಲೋಕದ ಮೇಲೆ ಅಥವಾ ಭೂಮಿ ಮೇಲೆ ತಾಯಿಯ ದೃಷ್ಟಿ ಅಥವಾ ಯಾವುದೇ ಅಮ್ಮನವ್ರನ್ನ ಪೂಜೆ ಮಾಡಿ ಆ ಎಲ್ಲ ಅಮ್ಮನವರ ಒಂದು ದೃಷ್ಟಿ ಕೂಡ ಭೂಮಿಯ ಮೇಲೆ ಹೇರಳವಾಗಿರುತ್ತೆ. ಅದಕ್ಕೋಸ್ಕರ ವಿಶೇಷವಾಗಿ ಆಷಾಢದಲ್ಲಿ ಒಂದು ದೇವಿಯರ ಪೂಜೆನ ಜಾಸ್ತಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವತ್ತು ನಮ್ಮನೆಯಲ್ಲೂ ಆಷಾಢದ ಪೂಜೆ ಆಯಿತು, ಲಕ್ಷ್ಮೀ ಪೂಜೆ. ಏನಿಲ್ಲ, ರೆಗ್ಯುಲರಾಗಿ ಪೂಜೆ ಮಾಡೋ ಥರನೇ ಮಾಡಿರ್ತೀವಿ. ಏನಾದರೂ ಸ್ವಲ್ಪ ನೈವೇದ್ಯಕ್ಕೆ ಡ್ರೈ ಫ್ರೂಟ್ಸು, ಬಾಳೆಹಣ್ಣು ಏನಿರುತ್ತೆ ಅದನ್ನ ಇಡ್ತೀನಿ. ವಿಶೇಷವಾಗಿ ಏನು ಅಂತ ಅಂದರೆ ಆಷಾಢದ ಶುಕ್ರವಾರದ ಪೂಜೆಯಲ್ಲಿ ಅಕ್ಕಿಯಿಂದ ಮಾಡಿದಂಥ ಪಾಯಸ, ಅಕ್ಕಿಯಲ್ಲಿ ಮಾಡಿದಂಥ ಪಾಯಸ ಅಮ್ಮನವ್ರಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಯಾರಿಗೆಲ್ಲ ತಾಯಿಯ ಅನುಗ್ರಹ ಬೇಕು, ತಾಯಿಯ ಆಶೀರ್ವಾದ ಬೇಕು, ಅವರೆಲ್ಲರೂ ಕೂಡ ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಪ್ರತಿ ಶುಕ್ರವಾರ ಮಾಡ್ಬೋದು. ಇದು ಬಿಟ್ಟರೆ ಕೆಲವರು ಶ್ರಾವಣ ಮಾಸದಲ್ಲಿ ಪ್ರತಿ ಶುಕ್ರವಾರ ಪೂಜೆನ ಮಾಡ್ತಾರೆ. ಪ್ರತಿ ಶುಕ್ರವಾರ ಸ್ಟಾರ್ಟಿಂಗೇ ಶ್ರಾವಣ ಮಾಸದಲ್ಲಿ ಮೊದಲನೇ ವಾರನೇ ಸ್ಟಾರ್ಟ್ ಮಾಡಿ ಆಮೇಲೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೊನೆ ಮಾಡೋದು ಉಂಟು ಈ ಒಂದು ಲಕ್ಷ್ಮೀ ಪೂಜೆನ. ಇದು ಕೂಡ ಕೆಲವರು ವ್ರತದ ಥರ ಮಾಡ್ತಾರೆ. ಆಷಾಢದಲ್ಲೂ ಮಾಡ್ಬೋದು, ಆಷಾಢದಲ್ಲಿ ಸ್ಟಾರ್ಟ್ ಮಾಡಿ ಶ್ರಾವಣ ಮಾಸದಲ್ಲೂ ಬಿಡ್ಬೋದು, ಅಥವಾ ಶ್ರಾವಣ ಮಾಸದ ಮೊದಲನೇ ವಾರದಲ್ಲಿ ಶುರು ಮಾಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನು ಕೊನೆ ಮಾಡ್ಬೋದು. ಏನು ಅಂತ ಅಂದರೆ ಶ್ರದ್ಧಾ ಭಕ್ತಿಯಿಂದ ಮಹಾಲಕ್ಷ್ಮಿನ ಪೂಜೆ ಮಾಡಬೇಕು, ನೈವೇದ್ಯಕ್ಕೆ ಏನಾದರೂ ಇಡಬೇಕು, ಮನೆಯೆಲ್ಲ ಸ್ವಚ್ಛವಾಗಿ ಇಟ್ಕೋಬೇಕು. ನಾನು ಹೇಳಿದ್ದೀನಿ ಸುಮಾರು ವೀಡಿಯೋಗಳಲ್ಲಿ, ಮನೇನ ಯಾರು ಸ್ವಚ್ಛವಾಗಿ, ಮನಸ್ಸನ್ನು ಯಾರು ಸ್ವಚ್ಛವಾಗಿ ಇಟ್ಕೋತಾರೋ ಅಂಥವ್ರ ಮೇಲೆ ಲಕ್ಷ್ಮಿಯ ಅನುಗ್ರಹ, ಒಂದು ಆಶೀರ್ವಾದ ಅವ್ರ ಮೇಲೆ ಬೀಳ್ತಾ ಇರುತ್ತೆ. ಏನು ಅಂತಂದರೆ, ನಾವು ಮನಸ್ಸನ್ನು ಶುದ್ಧಿಯಾಗಿಟ್ಕೊಂಡು ಮನೆಯಲ್ಲಿ ಎಲ್ಲರೂ ಕೂಡ ಒಳ್ಳೆ ದಾರಿನಲ್ಲಿ ನಡೆಯುವಂಥ ಮಾರ್ಗದರ್ಶನನ ತೋರಿಸ್ಬೇಕು. ಮಕ್ಕಳಿಗಾಗಲಿ ಅಥವಾ ನಮ್ಮನ್ನು ಫಾಲೋ ಮಾಡೋ ಅಂಥವ್ರಿಗಾಗಲಿ ಒಂದು ಒಳ್ಳೆ ಮಾರ್ಗದರ್ಶನ ತೋರಿಸ್ಬೇಕು. ಮತ್ತು ಮನೆಯಲ್ಲಿ ನೆಮ್ಮದಿಯಾಗಿ ಖುಷಿಯಾಗಿ ಎಲ್ಲರನ್ನೂ ನೋಡ್ಕೋಬೇಕು, ಮನೇನ ಶುದ್ಧವಾಗಿ ಇಟ್ಕೋಬೇಕು. ಇದನ್ನೆಲ್ಲ ನಾವು ಫಾಲೋ ಮಾಡ್ತಾ ಬಂದಾಗ ದೇವಿಯ ಒಂದು ದೃಷ್ಟಿ ನಮ್ಮ ಮೇಲೆ ಬೀಳೋದಕ್ಕೆ ಶುರುವಾಗುತ್ತೆ. ಆವಾಗಷ್ಟೇ ಮನೇಲಿ ಖುಷಿ ಮತ್ತು ಸಂಪತ್ತು ಅಂತ ಅಂದರೆ ಬರೀ ದುಡ್ಡು ಇದು ಒಡವೆ ಇದೆ ಅಂತ ಅಲ್ಲ, ಶಾಂತಿ ನೆಮ್ಮದಿ, ಮನೆಯಲ್ಲಿ ವ್ಯಾಪಾರ ಆಗಲಿ ನೆಮ್ಮದಿ, ಎಲ್ಲರೂ ಕೂಡ ಖುಷಿಯಾಗಿರೋದಾಗಲಿ, ಮಕ್ಕಳು ಒಂದು ವಿದ್ಯಾಭ್ಯಾಸ ಆಗಲಿ, ಎಲ್ಲನೂ ಕೂಡ ಎಲ್ಲ ದೃಷ್ಟಿನೂ ಕೂಡ ನಾವು ಏನೇನು ಪ್ರತಿ ಕ್ಷಣ ಏನೇನು ಮಾಡ್ತಾ ಇರ್ತೀವಿ ಇದೆಲ್ಲವೂ ಕೂಡ ದೊಡ್ಡವ್ರು ಹೇಳ್ತಾರೆ, ಮತ್ತು ವಿದ್ವಾಂಸರು ಹೇಳ್ತಾರೆ. ನಾವು ಏನೇನು ಮಾಡ್ತೀವಿ ಪ್ರತಿ ಕ್ಷಣನೂ ಕೂಡ ನಾವು ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು. ಪ್ರತಿ ಕ್ಷಣನೂ ಕೂಡ ಲಕ್ಷ್ಮಿಯ ಒಂದು ದೃಷ್ಟಿಗೆ ಸಲ್ಲುತ್ತಂತೆ ಪ್ರತಿ ಕ್ಷಣ ನಾವು ಏನೇನು ಮಾಡ್ತಾ ಇರ್ತೀವಿ ಅಂತ. ಅದ್ರ ಮೇಲೆ ತಾಯಿ ದೃಷ್ಟಿ ನಮ್ಮ ಮೇಲೆ ಬೀಳಬೇಕೋ ಬೇಡವೋ, ಇವ್ರಿಗೆ ಅನುಗ್ರಹಿಸ್ಬೇಕೋ ಬೇಡವೋ ಅನ್ನೋದನ್ನು ಲಕ್ಷ್ಮಿ ಯೋಚನೆ ಮಾಡ್ತಾ ಇರ್ತಾಳೆ. ಮತ್ತು ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಮರ್ಯಾದೆನ ಕೊಡಲ್ವೋ, ಕೆಟ್ಟದಾಗಿ ಮಾತಾಡೋದು, ಕೆಟ್ಟ ಕೆಟ್ಟದಾಗಿ ಬೈಯೋದು, ಈ ಥರ ಯಾರ ಮನೆಯಲ್ಲಿ ಈ ಥರ ಎಲ್ಲ ಹೆಣ್ಣು ಮಕ್ಕಳಿಗೆ ಮರ್ಯಾದೆನ ಕೊಡೋದಿಲ್ವೋ ಆ ಥರ ಮನೆಯಲ್ಲೂ ಕೂಡ ಲಕ್ಷ್ಮೀ ದೇವಿ ಇರೋದಿಲ್ಲ, ಕೋಪ ಮಾಡ್ಕೋತಾಳೆ ಅಂತ ಹೇಳ್ತಾರೆ. ಮತ್ತು ಹೇಳ್ತೀನಲ್ಲ, ಆದಷ್ಟು ಮನೇನ ಶುದ್ಧಿಯಾಗಿ ಇಟ್ಕೋಬೇಕು. ಸೋಮಾರಿತನದಿಂದ ಇರೋ ಅಂಥ ಹೆಣ್ಮಕ್ಳು ಮನೆಯಲ್ಲಿ ಖಂಡಿತ ಲಕ್ಷ್ಮಿ ಇರೋದಿಲ್ಲ. ಯಾವಾಗಲೂ ನೋಡಿರ್ತೀರ ಹೆಣ್ಮಕ್ಳು ಸುಮಾರು ಮನೇಲಿ ಟೈಮ್ ಸಿಕ್ಕಿದ್ರೆ ಸಾಕು ನಿದ್ದೆ ಮಾಡೋಣ ಅಂತಾರಲ್ಲ, ಅಂಥವ್ರ ಮನೆಯಲ್ಲಿ ಅಥವಾ ಸಂಜೆ ಹೊತ್ತು ಮಲಗೋ ಅಂಥ ಹೆಣ್ಮಕ್ಳು ಮನೆಯಲ್ಲಿ ಬೆಳಗ್ಗೆ ಆದರೂ ಕೂಡ 8 ಗಂಟೆ 9 ಗಂಟೆ ಆದರೂ ಕೆಲವರು ಹೆಣ್ಮಕ್ಳು ಎದ್ದಿರೋದಿಲ್ಲ, ಅಂಥವ್ರ ಮನೆಯಲ್ಲೂ ಕೂಡ ಲಕ್ಷ್ಮಿ ಒಲಿಯೋದಿಲ್ಲ ಅಂತ ಹೇಳ್ತಾರೆ. ದುಡ್ಡು ಬರ್ಬೋದು, ಆದರೆ ಎಷ್ಟೋ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರೋದಿಲ್ಲ. ಇದೆಲ್ಲನೂ ಬೇಕು ಅಂತ ಅಂದರೆ ನಾವು ಒಂದು ಒಳ್ಳೆ ದಾರಿನಲ್ಲಿ ನಡೆದ್ರೆ ಮಾತ್ರ ಲಕ್ಷ್ಮೀ ದೇವಿಯ ಅನುಗ್ರಹ ಇರುತ್ತೆ ಸ್ನೇಹಿತರೆ. ಬನ್ನಿ, ಇವತ್ತಿನ ಶುಕ್ರವಾರದ ಪೂಜೆ ಹೇಗಾಯಿತು ಏನು ಅಂತ ತೋರಿಸ್ತೀನಿ. ನೀವು ಸುಮಾರು ಜನ ವೆಯ್ಟ್ ಮಾಡ್ತಿರ್ತೀರ ಕೂಡ. ನಾನು ಹೇಳಿದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಸಿಲ್ವರ್ನ ತೊಗೊಂಬಂದಿದ್ದೀನಿ ಅಂತ ಹೇಳಿದೆ. ಹೌದು, ನಿಮಗಿನ್ನೂ ತೋರಿಸಿಲ್ಲ. ದೀಪಾಲೆ ಕಂಬಗಳನ್ನ ತಗೊಂಬಂದಿದ್ದೀನಿ. ಖಂಡಿತ ಈ ವಿಡಿಯೋನಲ್ಲಿ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಬ್ಬರು ಕೇಳ್ತಾ ಇದ್ರಿ, 1 kg comment ಮಾಡಿದ್ರಿ, 1 kg ಬೆಳ್ಳಿಗೆ ವೇಸ್ಟೇಜು ಮತ್ತು ಮೇಕಿಂಗು ಎಲ್ಲ ಸೇರಿಸಿ ಎಷ್ಟು ಆಗ್ಬೋದು ಅಮೌಂಟು 1 kg ಪೂಜಾ ಸಾಮಗ್ರಿಗೆ ಅಂತ ಕೇಳ್ತಾ ಇದ್ರಿ. 1 kgಗೆ ಅಂದಾಜು 1 ಲಕ್ಷ ಆಗುತ್ತೆ. ಇವಾಗಿನ ರೇಟ್ ಬಂದು ಅವತ್ತಿನ ರೇಟ್ ಏನಿರುತ್ತೆ ಅಷ್ಟಾಗುತ್ತೆ. ನಾನು ತಂದಾಗ 90 ರೂಪಾಯಿ ಇತ್ತು ಗ್ರಾಮು. ನಾನು ದೀಪಾಲಯ ಕಂಬದ ಜೊತೆಗೆ ಸುಮಾರು ಐಟಮ್ಗಳ್ನು ಕೂಡ ತಂದಿದ್ದೀನಿ, ತೋರಿಸ್ತೀನಿ ಸ್ನೇಹಿತರೆ. ಬನ್ನಿ, ಏನೇನು ತಂದಿದ್ದೀನಿ ನೀವೆಲ್ಲ ತುಂಬ ವೆಯ್ಟ್ ಮಾಡ್ತಾ ಇರ್ತೀರಾ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಅಮ್ಮನವ್ರ ಪೂಜೆ ಮಾಡಿ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಇನ್ನೂ ಒಬ್ಬರು ಕಮೆಂಟ್ ಮಾಡಿದ್ರಿ, ಕಾವ್ಯ ಅವರು, ಅಕ್ಕ ನೀವು ಯಾವತ್ತು ಚಿನ್ನನ ಖರೀದಿ ಮಾಡೋದಕ್ಕೆ ಹೋಗ್ತೀರಾ ಅಥವಾ ಏನಾದರೂ ಒಂದು ದಿನಾನ ನಿಗದಿ ಮಾಡ್ಕೊಂಡಿದ್ದೀರಾ, ಇಂಥ ಟೈಮ್ಗೆ ತರಬೇಕು ಅಂತ ನಿಗದಿ ಮಾಡ್ಕೊಂಡಿದ್ದೀರಾ? ಯಾಕೆಂದರೆ ನೀವು ಚಿನ್ನನ ಚೆನ್ನಾಗಿ ಪರ್ಚೇಸ್ ಮಾಡ್ತಾ ಇರ್ತೀರ, ಯಾವಾಗಲೂ ಖರೀದಿ ಮಾಡ್ತಿರ್ತೀರ. ಚಿನ್ನ ಚೆನ್ನಾಗಿ ಕೂಡಬೇಕು ಅಂತಂದರೆ ಯಾವ ದಿನ ನೀವು ಖರೀದಿ ಮಾಡ್ತೀರಾ ಚಿನ್ನನ ಅಂತ ಕೇಳ್ತಿದ್ರು. ಕಾವ್ಯ ಅವರೇ, ಹಾಗೇನಿಲ್ಲ, ಇಂಥ ದಿವಸ ಅಂತ ಏನಿಲ್ಲ. ನನಗೆ ಯಾವತ್ತೂ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾರೋ, ಯಾವತ್ತೂ ನಾನು ಒಬ್ಬಳೇ ಹೋಗಿ ಚಿನ್ನ ಬೆಳ್ಳಿ ಇದು ಯಾವುದೂ ಖರೀದಿ ಮಾಡಿಲ್ಲ. ಏನು ಸೆಲೆಕ್ಟ್ ಮಾಡಿದ್ರು ನಮ್ಮ ಮನೆಯವರೇ ಸೆಲೆಕ್ಟ್ ಮಾಡೋದು. ಒಂದು ಸ್ಯಾರಿ ಆಗಲಿ ಅಥವಾ ಒಡವೆ, ಬೆಳ್ಳಿ ಸಾಮಾನು ಏನಾರು ಆಗಲಿ ಕರ್ಕೊಂಡೋಗಿ ಅವ್ರನ್ನ ಅಲ್ಲಿ ಕೂರಿಸ್ತೀನಿ. ಅವ್ರು ಯಾವುದನ್ನು ಇಷ್ಟಪಟ್ಟು ತಗೋ ಅಂತಾರೋ ಅದಕ್ಕೆ ಎಸ್ ಅಂತ ಒಪ್ಕೋತೀನಿ ನಾನು. ಇವತ್ತು ಅವತ್ತು ಅಂತ ಏನಿಲ್ಲ, ನಿಗದಿ ಮಾಡೋದು ನಮ್ಮನೆಯವರು, ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ. ಡೇಟು ಟೈಮು ಇದೆಲ್ಲ ನೋಡಿ ಹೋಗೋದಿಲ್ಲ. ಒಂದು ಏನು ಮಾಡ್ತೀನಿ ಅಂದರೆ ಹೋಗ್ಬೇಕಾದ್ರೆ ನಿಮಗೆ ಗೊತ್ತೇ ಇದೆ, ಪ್ರತಿನಿತ್ಯದ ಲಕ್ಷ್ಮೀ ಪೂಜೆ ನಂದಿದ್ದೇ ಇರುತ್ತೆ. ನಾನು ಹೋಗ್ಬೇಕಾದ್ರೆ ಹೊರಡಬೇಕಾದ್ರೆ ಲಕ್ಷ್ಮೀ ದೇವಿಗೆ ಕೈ ಮುಗಿದು ನಮಸ್ಕಾರ ಮಾಡಿ, ಇವತ್ತು ಈ ಥರ ನಾನು ಏನೋ ತರೋದಕ್ಕೆ ಹೋಗ್ತಾ ಇದ್ದೀನಿ, ನೀನು ಏನು ನನಗೆ ಪ್ರೇರೇಪಣೆ ಕೊಡ್ತೀಯ ಅಲ್ಲಿ ಈ ಥರದನ್ನ ತಗೋ ಅಂತ ನನಗೆ ನನ್ನ ಮನಸ್ಸಿಗೆ ಏನು ಸೂಚನೆ ಕೊಡ್ತೀಯ ಅದನ್ನ ತೊಗೊಂಬರ್ತೀನಮ್ಮ ಅಂತ ಹೇಳಿ, ಯಾಕೆಂದರೆ ನಿನ್ನ ಪೂಜೆಗೇನೆ ಇದನ್ನೆಲ್ಲ ತರ್ತಾ ಇರೋದು ಅಂತ ಹೇಳ್ಬಿಟ್ಟು ಪ್ರತಿ ಸಾರಿನೂ ಅಷ್ಟೇ ದೇವರಿಗೆ ಕೈ ಮುಗಿದು ಲಕ್ಷ್ಮೀ ದೇವಿಗೆ ಆಶೀರ್ವಾದ ತಗೊಂಡು ಕೈ ಮುಗಿದು ಅಡ್ಬಿದ್ದು ಹೋಗ್ತೀನಿ. ಅಲ್ಲಿ ಹೋದಾಗ ನನಗೆ ಒಂದು ಸ್ಯಾರಿ ತರಬೇಕಾದ್ರೂ ಅಷ್ಟೇ, ನಂದು ಯಾವಾಗಲೂ ಅಷ್ಟೇ, ಯಾವಾಗಲೂ ಇದೇ ರೂಲ್ಸು. ನಾನು ಒಂದು ಸ್ಯಾರಿ ತರಬೇಕಾಗ್ಲಿ, ಚಿನ್ನ ತರಬೇಕಾಗ್ಲಿ, ಏನೇ ತರಬೇಕಾದ್ರೂ ಫಸ್ಟು ದೇವಿಗೆ ಕೈ ಮುಗಿದು ಇವತ್ತಿನ ದಿನ ಎಲ್ಲ ಚೆನ್ನಾಗಿರಲಿ, ನಾನು ಏನೇನು ತೊಗೊಬರ್ತೀನಿ ಅದೆಲ್ಲ ಒಳ್ಳೆ ರೀತಿಯಾಗಿ ಸಿಗಲಿ ಅಂತ ಬೇಡ್ಕೊಂಡು ಕೈ ಮುಗಿದು ಹೋಗ್ತೀನಿ. ಇಷ್ಟೇ ನಾನು ಮಾಡೋದು. ಅದು ಬಿಟ್ಟರೆ ಇಂಥ ದಿವಸ, ಗಳಿಗೆ, ದಿನ, ನಕ್ಷತ್ರ ಇದನ್ನೆಲ್ಲ ಖಂಡಿತ ನಾನೇನು ನೋಡಿ ಹೋಗೋದಿಲ್ಲ. ಹೊರಟೆ ಅಂದರೆ ಹೊರಟೆ ಅಷ್ಟೇ, ತಂದ್ವಿ ಈ ಥರ. ಬನ್ನಿ ನೋಡೋಣ ಏನೇನು ತೊಗೊಂಬಂದೀನಿ ಅಂತ ತೋರಿಸ್ಬಿಡ್ತೀನಿ. ಸ್ನೇಹಿತರೆ, ಇವತ್ತು ಏನೇನು ತೊಗೊಂಬಂದಿದ್ದೀನಿ ಇದನ್ನೆಲ್ಲ ತೋರ್ಸೋಕ್ಕಿಂತ ಮುಂಚೆ, ಇವತ್ತಿನ ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ, ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಬ್ಲಾಗ್ಸು, ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಬನ್ನಿ ಇವಾಗ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ.
ಸ್ನೇಹಿತರೆ, ಈ ಸ್ಯಾರಿ ಬಂದು ತುಂಬ ದಿನಗಳೇ ಆಗಿತ್ತು ತೊಗೊಂಡು, ಬಟ್ ಇದೇನು ಸ್ಟಿಚ್ ಮಾಡಿಸಿರಲಿಲ್ಲ. ಈ ಥರ ಬ್ಲೌಸ್ನ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ, ಬಫ್ ಇಡಿಸಿ. ತುಂಬ ಚೆನ್ನಾಗಿತ್ತು ಕಲ್ಲರ್ಸು. ಸಾಮಾನ್ಯ ಇದನ್ನು ನಾನು ಅಮೆಝಾನಲ್ಲೇನೋ ಪರ್ಚೇಸ್ ಮಾಡಿದ್ದು ಅಂತ ಅನಿಸುತ್ತೆ. ಇವತ್ತು ಶುಕ್ರವಾರದ ಪೂಜೆ ಅಂತ ಈ ಸ್ಯಾರಿನ ವೇರ್ ಮಾಡಿದ್ದೆ, ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಮತ್ತು ಶುಕ್ರವಾರದ ಪೂಜೆ ಹೀಗಿತ್ತು. ಪೂಜೆ ಎಲ್ಲ ಮುಗ್ದಿತ್ತಲ್ವ ನೋಡಿ. ರೆಗ್ಯುಲರಾಗಿ ನನ್ನ ಪೂಜೆ ಹೀಗೆ ಇರುತ್ತೆ. ಸ್ವಲ್ಪ ಶುಕ್ರವಾರ ಆಷಾಢ ಅಮಾವಾಸ್ಯೆ ಬೇರೆ ಬಂದಿದೆ ಅಲ್ವಾ, ಲಕ್ಷ್ಮೀ ಪೂಜೆ ಈ ಥರ ಮಾಡಿದ್ದೆ ಸಿಂಪಲ್ಲಾಗಿ. ಡ್ರೈ ಫ್ರೂಟ್ಸು ಮತ್ತು ಬಾಳೆಹಣ್ಣನ್ನಿಟ್ಟು ಪೂಜೆನ ಮುಗಿಸಿದ್ದೀನಿ. ನನ್ನ ರೆಗ್ಯುಲರ್ ವ್ಯೂವರ್ಸ್ ಅಂದರೆ ಗೊತ್ತಿರುತ್ತೆ ನನ್ನ ಪೂಜೆ, ದಿನನಿತ್ಯದ ಪೂಜೆ, ಶನಿವಾರದ ಪೂಜೆ ಎಲ್ಲ ಹೇಗಿರುತ್ತೆ ಅಂತ ಆಲ್ರೆಡಿ ನನ್ನ ಒಂದು ಚಾನಲ್ನಲ್ಲಿ ನಾನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಇದಾದ ನಂತರ ಏನೇನು ಸಿಲ್ವರ್ನ ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ.
ಸ್ನೇಹಿತರೆ, ಏನೇನು ತೊಗೊಂಬಂದಿದ್ದೀನಿ ಹಬ್ಬಕ್ಕೆ ಈ ಸಲ ಬೆಳ್ಳಿ ಸಾಮಗ್ರಿಗಳನ್ನ ಅಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಸಲ ಮೇಯ್ನು ನನ್ನ ಇಂಟೆನ್ಷನ್ ಇದ್ದಿದ್ದು ನಿಮಗೆ ಹೇಳ್ತಾನೆ ಇದ್ದೆ, ದೀಪಾಲ ಕಂಬಗಳನ್ನ 1 kg ನಾನು ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಫೈನಲಿ ತೊಗೊಂಬಂದಿದ್ದೀನಿ. ಇದೇನು ಇಷ್ಟೇ ಎಷ್ಟು ಉದ್ದ ಇದೆ ಅಂತ ಅಂದಬೇಡಿ, ಇದೆ. ಇದನ್ನು ಸೆಟ್ ಮಾಡಬೇಕು ಅಷ್ಟೇ. ಥ್ರೆಡ್ ಕೊಟ್ಟಿರ್ತಾರೆ ನೋಡಿ, ಇದನ್ನು ಬಿಚ್ಚಬೇಕು. ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಕೊಟ್ಟಿರ್ತಾರೆ, ಯಾಕೆಂದರೆ ಸ್ಟೋರೇಜ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಕೊಟ್ಟಿರ್ತಾರೆ. ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ನಂಬರ್ ಕೊಟ್ಟಿರ್ತಾರೆ ಇದರಲ್ಲಿ. ಈ ನಂಬರ್ನೇ ಇದರಲ್ಲೂ ನಂಬರ್ಸ್ ಕೊಟ್ಟಿರ್ತಾರೆ, ಅದನ್ನೇ ಇದಕ್ಕೆ ಫಿಕ್ಸ್ ಮಾಡಬೇಕು. ಇಲ್ಲ ಅಂತಂದರೆ ಥ್ರೆಡ್ಡು ಹಾಳಾಗುತ್ತೆ. ಇದಕ್ಕೆ ಏನು ನಂಬರ್ ಕೊಟ್ಟಿರ್ತಾರೆ, ಇದರಲ್ಲೂ ನಂಬರ್ ಕೊಟ್ಟಿರ್ತಾರೆ, ಇದನ್ನು ಫಿಕ್ಸ್ ಮಾಡಬೇಕು. ಅಂದರೆ ಬೆಳ್ಳಿನ ತುಂಬ ರಫ್ ಆ್ಯಂಡ್ ಟಫ್ ಆಗೆಲ್ಲ ಯೂಸ್ ಮಾಡಬಾರ್ದು, ತುಂಬ ಕೇರ್ಫುಲ್ಲಾಗಿ ಚೆನ್ನಾಗಿ ಇಟ್ಕೋಬೇಕು. ಇದ್ರ ನಂಬರ್ ಬಂದು 3, ಇದು ನಂಬರ್ ಬಂದು 3. ಇದು ಜೋಡಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ. ಫೈನಲಿ ನನಗೆ ಈ ವರ್ಷ ಏನು ತೊಗೋಬೇಕು ಅಂತ ಆಸೆ ಪಟ್ಟಿದ್ದ ನಮ್ಮ ಮನೆಯವರು ಇದನ್ನು ಕೊಡಿಸಿದ್ದಾರೆ ಹಬ್ಬಕ್ಕೆ. ಸ್ನೇಹಿತರೆ, ಹೇಗಿದೆ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆಯಿತಾ ಹೇಗೆ ಅಂತ ಹೇಳಿ. ನಾನು ಇದನ್ನು ಹ್ಯಾಂಟಿಕ್ ಪೀಸಲ್ಲಿ ನೋಡಿದೆ. ಆ ಹ್ಯಾಂಟಿಕ್ ಪೀಸಲ್ಲಿ 1.5 kg ಅಷ್ಟು ಇತ್ತು. ಅಂದರೆ ನಮ್ಮ ಬಜೆಟ್ ಅಷ್ಟಿರಲಿಲ್ಲ, ಹಾಗಾಗಿ ಹೈಟ್ ಕೂಡ ಸ್ವಲ್ಪ ಕಡಿಮೆ ಇತ್ತು. ಹಾಗಾಗಿ ಅದನ್ನೇನು ನಾನು ಸೆಲೆಕ್ಟ್ ಮಾಡಲಿಲ್ಲ.
ಅದರದ್ದೇ ನಂಬರ್ಸ್ ಕೊಟ್ಟಿರ್ತಾರೆ, ಅದಕ್ಕೆ ಅದನ್ನೇ ಫಿಕ್ಸ್ ಮಾಡಬೇಕು. ಅವರು ಹೇಳಿರ್ತಾರೆ ಶಾಪ್ನಲ್ಲಿ, ಬೇರೆದು ಹಾಕಿ ಟೈಟ್ ಮಾಡಿದ್ರೆ, ನೋಡ್ದಲ್ಲೇ ನೀವು ಟೈಟ್ ಮಾಡಿದ್ರೆ ಥ್ರೆಡ್ ಹಾಳಾಗುತ್ತೆ, ನಂಬರ್ನ ನೀವು ನೆನಪಿಟ್ಕೊಂಡು ಈ ಥರ ಫಿಕ್ಸ್ ಮಾಡ್ಕೊಳ್ಳಿ ಅಂತ. ಈಗ ನೋಡ್ತಾ ಇದ್ದೀರಲ್ವ ಎಷ್ಟು ಹೈಟ್ ಇದೆ ಅಂತ. ನನಗೆ ವೀಡಿಯೋನಲ್ಲಿ ನಿಮಗೆ ಹೇಗೆ ಕಾಣಿಸ್ತಿದೆಯಾ ಅಂತ ನನಗೆ ಗೊತ್ತಿಲ್ಲ.
ಡಿಸೈನ್ ಹೇಗಿದೆ, ಇಷ್ಟ ಆಯಿತಾ ಅಂತ ಹೇಳಿಬಿಟ್ಟು ತಿಳಿಸಿ. ನಿಮಗೆ ತೋರಿಸ್ತೀನಿ ಇದು ಎಷ್ಟು ಕೆಜಿ ಇದೆ, ಮತ್ತು ಹಾಲ್ ಮಾರ್ಕ್ ಇರೋ ಅಂಥದ್ದು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಇದರಲ್ಲಿ ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ, ಇದು 1 kg ಮೇಲಿದೆ, ಸ್ವಲ್ಪ ಗ್ರಾಮ್ ಜಾಸ್ತಿ ಇದೆ. ಯಾಕೆಂದರೆ ಎಕ್ಸಾಕ್ಟಾಗಿ ನಮಗೆ 1 kg ಬೇಕು ಅಂದರೆ 1 kgನೇ ಇರೋದಿಲ್ಲ, ಸ್ವಲ್ಪ ಕಡಿಮೆ ಇರುತ್ತೆ, ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಆಲ್ರೆಡಿ ನನ್ನ ಹತ್ರ ಅರ್ಧ kgದು ಒಂದು ಸಟ್ಟಿದೆ, ದೀಪಾಲೆ ಕಂಬದ ಸಟ್ಟಿದೆ. ಈ ಥರ ಡಿಸೈನ್ ಅಲ್ಲ, ಅದು ಇರೋದು ಪ್ಲೈನು. ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಹಾಲ್ ಮಾರ್ಕ್ ಇರಬೇಕು ನಿಮಗೆ. ಅದರಲ್ಲೇ ಬೆಳ್ಳಿನಲ್ಲಿ ಹಾಲ್ ಮಾರ್ಕು ಅದರಲ್ಲಿ ಸರ್ಟಿಫೈಡ್ ಮಾಡಿ ಹಾಕಿ ಕಳಿಸಿರ್ತಾರೆ. ಈ ಥರ ಬೆಳ್ಳಿನೇ ನೀವು ಖರೀದಿ ಮಾಡಬೇಕಾಗತ್ತೆ. ನೋಡಿ, ಪ್ರತಿಯೊಂದು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಬೆಳ್ಳಿ. ನಿಮಗೆ ಯಾವಾಗಾದರೂ ನಾನು ತೋರಿಸ್ತೀನಿ. ಬೆಳ್ಳಿ ಚೊಂಬು, ತಟ್ಟೆ ಇದೆಲ್ಲನೂ ಕೂಡ ನಾನು ಇವ್ರ ಶಾಪ್ನಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಯಾವುದು ಕೂಡ ಒಂದು ಎಳ್ಳಷ್ಟು ಕೂಡ ಕಪ್ಪಾಗಿಲ್ಲ. ನಾನು ಈಗ ಖರೀದಿ ಮಾಡಿದ್ದೀನೇನೋ ಅನ್ನೋ ಥರ ಇದೆ. ವಿಗ್ರಹಗಳಾಗಲಿ ಯಾವುದಾದ್ರೂ ಅಷ್ಟೇ. ನೋಡಿ, ನಿಮಗೆ ಮಾರ್ಕ್ನ ತೋರಿಸ್ತಾ ಇದ್ದೀನಿ. ಈ ಥರ ಮಾರ್ಕ್ ಇರಬೇಕು. ಎಲ್ಲೇ ಖರೀದಿ ಮಾಡಬೇಕಾದ್ರೂ ಒಂದು ಸಲ ನೀವು ಚೆಕ್ ಮಾಡಿ ತೊಗೋಬೇಕಾಗತ್ತೆ. ಅವರೇ ಹೇಳಿ ಕೊಡ್ತಾರೆ. ನೋಡಿ, ಇವಾಗ ನೀಟಾಗಿ ಕಾಣಿಸ್ತಾ ಇದೆ ನಿಮಗೆ ಹಾಲ್ ಮಾರ್ಕ್ ಇರೋ ಅಂಥದ್ದು. ಪ್ರತಿಯೊಂದು ಕೂಡ ನಾವು ಏನೇ ಖರೀದಿ ಮಾಡಬೇಕಾದ್ರೂ ಕೂಡ ತುಂಬ ಕೇರ್ಫುಲ್ಲಾಗಿ ನೋಡಿ, ಒಳ್ಳೆ ಶಾಪ್ನಲ್ಲಿ, ಪರಿಚಯ ಇರುವಂತಹ ಶಾಪ್ನಲ್ಲಿ ನಮಗೆ ಖರೀದಿ ಮಾಡಿದ್ರೆ ಒಂಥರ ಮನಸ್ಸಿಗೂ ನೆಮ್ಮದಿ ಇರುತ್ತೆ. ಯಾಕೆಂದರೆ ಲಕ್ಷಾಂತರ ರೂಪಾಯಿ ಕೊಟ್ಟು ತೊಗೊಂಡಿರ್ತೀವಲ್ವ, ಹಾಳಾಗಬಾರ್ದಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿದ್ರಲ್ವ ಇದು ಎಷ್ಟು kg ಇದೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ನಿಮಗೋಸ್ಕರ ಟೈಟ್ ಮಾಡಿ ತೋರಿಸ್ತಾ ಇದ್ದೀನಿ. ಬೆಳ್ಳಿನ ಯಾವಾಗಲೂ ಅಷ್ಟೇ ಸ್ಟೋರ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ, ತಟ್ಟೆಗಳಾಗಲಿ ಯಾವುದೇ ಆದರೂ ಅಷ್ಟೇ ರಫ್ ರಫ್ ಆಗಿ ಯೂಸ್ ಮಾಡಬಾರ್ದು. ಡಿಸೈನ್ ಹೇಗಿದೆ, ನಿಮ್ಗೆ ಇಷ್ಟ ಆಯಿತಾ ಹೇಗೆ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಡಿಸೈನ್ ಹೇಗಿದೆ ಅಂತ ಹೇಳ್ಬಿಟ್ಟು. ಯೂಶ್ವಲಾಗಿ ಸಾಮಾನ್ಯ ಎಲ್ಲರ ಮನೇಲೂ ಇರ್ಬೋದು, ಸುಮಾರು ಮನೆಯಲ್ಲಿ ಈ ಥರ ಡಿಸೈನು. ಬಟ್ ನಮ್ಮ ಮನೆಯಲ್ಲಿ ಇರಲಿಲ್ಲ, ಪ್ಲೈನ್ನಲ್ಲಿತ್ತು. ಹಾಗಾಗಿ ನಾನು ಫೈನಲಿ ನಮ್ಮ ಮನೆಯವರು ಈ ಥರ ಸೆಲೆಕ್ಟ್ ಮಾಡಿದ್ರು. ಇನ್ನೂ ಒಂದು ನೋಡಿದ್ವಿ, ಇದಕ್ಕಿಂತ ತುಂಬ ಹೈಟ್ ಇತ್ತು, ತುಂಬ ಚೆನ್ನಾಗಿತ್ತು ಅದು ಕೂಡ. ಆದರೆ ಸ್ವಲ್ಪ ಗ್ರಾಮ್ ಜಾಸ್ತಿ ಇತ್ತು, 1.5 kg ಅಷ್ಟಿತ್ತು. ಹಾಗಾಗಿ ನಾವು ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ.
ನೋಡಿದ್ರಲ್ವಾ ದೀಪಾಲಯ ಕಂಬ ಹೇಗಿದೆ ಅಂತ. ವಿಡಿಯೋನಲ್ಲಿ ನಿಮ್ಗೆ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಬಟ್ ತುಂಬ ದೊಡ್ಡದಾಗಿದೆ ಇದು, ತುಂಬ ಚೆನ್ನಾಗೂ ಇದೆ. ಸ್ನೇಹಿತರೆ, ನೀವು ಬೆಳ್ಳಿನ ಖರೀದಿ ಮಾಡಬೇಕಾದ್ರೆ ಈ ಥರ ಹಾಲ್ ಮಾರ್ಕ್ ಇರೋದನ್ನೇ ಖರೀದಿ ಮಾಡಬೇಕು. ಯಾಕೆ ಅಂತಂದರೆ ನಮ್ಗೆ ಅವ್ರು ಮೊದಲೇ ಹೇಳ್ತಾರೆ, ಹಾಲ್ ಮಾರ್ಕ್ ಇರೋದು ಬೇಡ ಅಂತಂದರೆ ನಿಮಗೆ ಒಂದು 7ರಿಂದ 8 ಅಥವಾ ಒಂದು 10,000ನೇ ಕಡಿಮೆ ಆಗ್ಬೋದು, ಅದು ಬೇಕಾದರೂ ಇದೆ ಮಾಡಿಸ್ಕೊಡ್ತೀನಿ ಅಥವಾ ಕೊಡ್ತೀನಿ, ಆ ಥರ ಇದೆ ಬೇಕಾದರೆ ತೊಗೋತೀರಾ ಅಂದರು. ನಾವು ಇಲ್ಲ, ನಮಗೆ ಹಾಲ್ ಮಾರ್ಕ್ ಇರೋ ಅಂಥ ಬೆಳ್ಳಿನೇ ಬೇಕು. ಯಾಕೆ ಅಂತಂದರೆ ಅದನ್ನು ಅವ್ರು ಹೇಳಿದ್ರು, ನಿಮಗೆ ಹಾಲ್ ಮಾರ್ಕ್ ಇರೋದು ಬೇಡ ಅನ್ನೋದಾದರೆ ನಾಳೆ ದಿವಸ ನಿಮ್ಗೆ ಏನಾದರೂ ಮುರಿದೋಯ್ತು ಅಥವಾ ಹಳೇದಾಯಿತು, ಇದನ್ನೇನಾದ್ರು ಹಾಕಬೇಕು ಅಂತ ಅನ್ನೋದಾದರೆ ನಿಮಗೆ ಇದನ್ನು ಹಾಕಬೇಕಾದ್ರೆ ನಿಮಗೆ 17% ವೇಸ್ಟೇಜ್ನ ತೆಗಿತಾರೆ ಇದಕ್ಕೆ, ಆಯಿತಾ? 17% ವೇಸ್ಟೇಜ್ ತೆಗೆದ್ರೆ ನಮಗೆ ಏನೂ ಸಿಗೋದಿಲ್ಲ, ಲಾಸ್ ಆಗುತ್ತೆ. ಅದಕ್ಕೋಸ್ಕರ ಅವ್ರು ಹೇಳಿದ್ರು, ಇಲ್ಲ ನಾನು ಹೇಳ್ದೆ ಸರ್ ಏನೂ ಬೇಡ, ನಮಗೆ ಹಾಲ್ ಮಾರ್ಕ್ ಇರೋದೇ ಬೇಕು. ಯಾಕೆ ಅಂತಂದರೆ ನಾವು ಚಿನ್ನ ಆಗಲಿ ಬೆಳ್ಳಿ ಆಗಲಿ ಎಲ್ಲದನ್ನು ಅಷ್ಟೇ ಹಾಲ್ ಮಾರ್ಕ್ ಇರೋದನ್ನೇ ನಾವು ಖರೀದಿ ಮಾಡೋದು. ಅದಕ್ಕೋಸ್ಕರ 7-8 ಸಾವಿರಕ್ಕೆಲ್ಲ ಮುಖ ನೋಡಿಕೊಂಡು ತೊಗೊಂಡು ನಾಳೆ ದಿವಸ ಏನಾದರೂ ಮುರಿದೋಯ್ತು ಇನ್ನೇನಾದರೂ ಆಯಿತು ಹಾಕಬೇಕು ಅಂದರೆ ನಮಗೆ ಲಾಸು. ಅದಕ್ಕೋಸ್ಕರ ಯಾವುದೇ ಬೆಳ್ಳಿ ತೊಗೋಬೇಕಾದ್ರೂ ಮಾತ್ರ ನೀವು ಹಾಲ್ ಮಾರ್ಕ್ ಇರೋದನ್ನೇ ನೋಡಿ ಬೆಳ್ಳಿನ ತೊಗೋಬೇಕಾಗತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರೋದೇ ಇಲ್ಲ ಬೆಳ್ಳಿಲೂ ಕೂಡ ಹಾಲ್ ಮಾರ್ಕ್ ಇರುತ್ತಾ ಅಂತ. ನಾವು ಲೋಕಲ್ ಶಾಪಲ್ಲಿ ತೊಗೊಂಡಾಗ ಈ ಥರ ಹಾಲ್ ಮಾರ್ಕ್ ಇರೋದೇ ಇಲ್ಲ, ತೊಗೊಂಬಂದು ಸ್ವಲ್ಪ ದಿನಕ್ಕೆಲ್ಲ ಬೆಳ್ಳಿ ಕಪ್ಪಗಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಹಾಲ್ ಮಾರ್ಕ್ ಇರೋದನ್ನೇ ನೀವು ತೊಗೋಬೇಕಾಗುತ್ತೆ. ನಂತರ ಇನ್ನೇನು ತೊಗೊಂಡೆ ಅಂತಂದರೆ, ಇನ್ನು ಇಷ್ಟು ವರ್ಷದಲ್ಲಿ ಏನೇನೆಲ್ಲ ತೊಗೊಂಡಿದ್ದೀನಿ ಅದೆಲ್ಲ ಬೆಳ್ಳಿ ಕೂಡ ನಾನು ಯಾವತ್ತೂ ಖರೀದಿ ಮಾಡಿದ್ನೋ ಇವತ್ತಿನವರೆಗೂ ಸುಮಾರು ವರ್ಷಗಳಾಗಿದೆ, ಇವತ್ತಿನವರೆಗೂ ಕೂಡ ಅಷ್ಟೇ ಚೆನ್ನಾಗಿದೆ ಬೆಳ್ಳಿ, ಸ್ವಲ್ಪ ಕೂಡ ಕಪ್ಪಾಗಿಲ್ಲ ಸ್ನೇಹಿತರೆ. ಇವತ್ತು ಇನ್ನೊಂದು ತೊಗೊಂಬಂದೆ, ಇದರಲ್ಲೂ ಕೂಡ ಹಾಲ್ ಮಾರ್ಕ್ ಇರೋದೆ. ಪ್ರತಿಯೊಂದು ಸಣ್ಣ ಪುಟ್ಟ ವಸ್ತುಗಳ ಮೇಲೂ ಕೂಡ ಹಾಲ್ ಮಾರ್ಕ್ ಬೆಳ್ಳಿ ಮಾರ್ಕ್ನ ಹಾಕಿರ್ತಾರೆ. ಇದನ್ನ ನೆನಪಿನಲ್ಲಿ ಇಟ್ಕೊಂಡು ತಗೊಳ್ಳಿ. ಹಾಲ್ ಮಾರ್ಕ್ ಇಲ್ಲ ಅನ್ನೋದಾದರೆ ಬೆಳ್ಳಿ ಅಷ್ಟು ಚೆನ್ನಾಗಿರೋದಿಲ್ಲ, ಅದು ದಿನ ಕಳೆದಾಗೆ ಅದು ಕಪ್ಪಾಗುತ್ತೆ. ಈ ಥರ ಒಂದು ಫ್ರೂಟ್ ಬೌಲ್ನ ತಗೊಂಡೆ. ಯಾಕೆ ಇಷ್ಟು ಚಿಕ್ಕ ತೊಗೊಂಡಿದ್ದೀರಾ ಅಂತ ಕೇಳ್ತಾ ಇದ್ದೀರಾ? ಇಲ್ಲ, ನಾನು ಪ್ರತಿ ವರ್ಷ ಏನಾದರೂ ಒಂದು ಕಲೆಕ್ಷನ್ನ ನನ್ನ ಸಿಲ್ವರ್ ಏನು ಐಟಮ್ಸ್ ಇರುತ್ತೆ ಅದ್ರ ಜೊತೆಗೆ ನಾನು ಒಂದೊಂದು ಐಟಮ್ನ ಸೇರ್ಪಡೆ ಮಾಡ್ಕೋತೀನಿ. ದೊಡ್ಡದು ಇದೆ ಸ್ನೇಹಿತರೆ, ಒಂದು 1/4 kg ಮೇಲಿದೆ ನನ್ನ ಹತ್ರ. ಅಂದರೆ ಫ್ಲವರ್ ಬ್ಯಾಸ್ಕೆಟ್ ಅಂತ ಏನು ಹೇಳ್ತೀವಿ ಆ ಥರದ್ದು ನನ್ನ ಹತ್ರ ಆಲ್ರೆಡಿ ಇದೆ. ಸುಮ್ಮನೆ ಇದು ಡಿಸೈನ್ ಇಷ್ಟ ಆಯಿತು ಅಂತ ನಮ್ಮ ಮನೆಯವರು ಕೊಡಿಸಿದ್ದಿದ್ದು. ನಮ್ಮ ಮನೆಯವ್ರಿಗೆ ಹೇಳಿದೆ ದೀಪಾಲೆ ಕಂಬ ಅಷ್ಟೇ ಸಾಕು ಬಿಡ್ರಿ, ಇದೇನು ಬೇಡ ಅಂತ ಅಂದರೆ ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಅವ್ರು ಖರೀದಿ ಮಾಡಿಬಿಡ್ತಾರೆ. ಬೇಡ ಅಂತ ನಾನು ಬೇಡ ಅಂದರೂ ಕೇಳೋದಿಲ್ಲ, ಅವರು ತೊಗೊಂಡ್ಬಿಡ್ತಾರೆ.
ಚೆನ್ನಾಗಿದೆಯಾ? ಬೆಳ್ಳಿ ಮಾತ್ರ 200% ಗ್ಯಾರಂಟಿ ಇರುತ್ತೆ ಈ ಶಾಪ್ನಲ್ಲಿ. ಇದನ್ನ ಎಲ್ಲಿ ನಾನು ಶಾಪ್ ಮಾಡಿದ್ದು ಅಂತ ತೋರಿಸ್ಲೇ ಇಲ್ಲ ಅಲ್ವಾ ನಿಮಗೆ? ಇದನ್ನು ಎಲ್ಲಿ ಖರೀದಿ ಮಾಡಿದೆ ಅಂತ ಹೇಳಲೇ ಇಲ್ಲ ಅಲ್ವಾ? ರೆಗ್ಯುಲರ್ ವೀವರ್ಸ್ ಆಗಿದ್ರೆ, ಹಳೆ ವೀವರ್ಸ್ ಆಗಿದ್ರೆ ಗೊತ್ತಿರುತ್ತೆ ಚಿನ್ನ ಬೆಳ್ಳಿ ಎಲ್ಲ ಎಲ್ಲೆಲ್ಲಿ ಖರೀದಿ ಮಾಡ್ತೀನಿ ಅಂತ. ನಾನು ಇದನ್ನು ಪರ್ಚೇಸ್ ಮಾಡಿರೋದು ತುಮಕೂರಿನಲ್ಲಿ ಫಸ್ಟ್ ಕ್ರಾಸ್ MG ರೋಡ್ನಲ್ಲಿ ಶ್ರೀದೇವಿ ನರ್ಸಿಂಗ್ ಹೋಮ್ ಆಪೋಸಿಟೇ ಇದೆ ಶ್ರೀನಿವಾಸ ಜ್ಯುವೆಲರಿ ಶಾಪ್. ನಾನು ಖರೀದಿ ಮಾಡಿದ್ದೀನಿ. ಇದನ್ನು ನಾನು ಇವತ್ತಿಂದ ಖರೀದಿ ಮಾಡಿರೋದಲ್ಲ, ಸುಮಾರು ವರ್ಷಗಳಿಂದನೂ ಕೂಡ ಬೆಳ್ಳಿನ ಖರೀದಿ ಮಾಡಿದ್ದೀನಿ. ಆವತ್ತು ಹೇಗಿದೆ ಇವತ್ತಿನವರೆಗೂ ಹಾಗೇ ಇದೆ ಬೆಳ್ಳಿ, ಒಂದು ಚೂರು ಕೂಡ ಕಪ್ಪಾಗಿಲ್ಲ. ನನ್ನ ದೇವ್ರ ಮನೆಯಲ್ಲಿ ನೀವು ನೋಡ್ತಾ ಇರ್ತೀರ, ಪ್ರತಿನಿತ್ಯದ ಪೂಜೆನಲ್ಲಿ ಮುಖವಾಡ ಧರಿಸಿದ್ದೀನಲ್ವ, ಅದು ಕೂಡ ಸುಮಾರು ವರ್ಷ ಆಗಿದೆ ನಾನು ಅವ್ರ ಅಂಗಡಿನಲ್ಲಿ ತೊಗೊಂಡು ಪರ್ಚೇಸ್ ಮಾಡಿ, ಅದು ಕೂಡ ಸ್ವಲ್ಪನೂ ಬೆಳ್ಳಿ ಕಪ್ಪು ಆಗಿಲ್ಲ. ಅಷ್ಟು ಮೇಯ್ನಾಗಿ ಏನು ಅಂತ ಅಂದರೆ ಹಾಲ್ಮಾರ್ಕ್ ಇರೋ ಅಂಥ ಬೆಳ್ಳಿನೇ ನೀವು ತೊಗೋಬೇಕಾಗುತ್ತೆ. ಫ್ರೂಟ್ ಬೌಲ್ ನೋಡಿದ್ರಿ ಅಲ್ವಾ? ಹಬ್ಬಕ್ಕೆ ನಾನು ಲಾಕರಿಂದ ತಂದರೆ ಖಂಡಿತ ನಿಮಗೆ ನನ್ನ ಹತ್ರ ಏನೇನು ಸಿಲ್ವರ್ ಕಲೆಕ್ಷನ್ ಇದೆ ಅಂತ ತೋರಿಸ್ತೀನಿ. ಇನ್ನೂ ಒಂದು ತೊಗೊಂಬಂದಿದ್ದೀನಿ, ಏನಂತ ತೋರಿಸ್ತೀನಿ. ಇದೇನಿರ್ಬೋದು ಅಂತ ಅನ್ಕೊತಿದ್ದೀರಲ್ಲ, ಇದು ಸ್ನೇಹಿತರೆ ಊದಿನ ಕಡ್ಡಿ ಚುಚ್ಚೋದು, ಅಂದರೆ ಊದ್ಗಡ್ಡಿ ಚುಚ್ಚೋದು. ನೋಡಿ, ಹಿಂದೆ ಈ ಥರ ಫಿಕ್ಸ್ ಮಾಡೋದಕ್ಕೆ ಊದ್ಗಡ್ಡಿನ ಜಾಗ ಕೊಟ್ಟಿದ್ದಾರೆ. ಶಂಕು ಚಕ್ರನ ಇದು ಕೂಡ ನಮ್ಮ ಮನೆಯವರೇ ಇಷ್ಟಪಟ್ಟು ತೊಗೊಂಡಿರೋದು. ಮನೆ ದೇವರು ಲಕ್ಷ್ಮೀ ನರಸಿಂಹ ಅಲ್ವಾ, ಹಾಗಾಗಿ ಶಂಕು ಚಕ್ರನ ಖರೀದಿ ಮಾಡಿದ್ದೀವಿ. ಇದನ್ನು ತುಂಬ ಚೆನ್ನಾಗಿದೆ, ತುಂಬ ಡಿಸೈನ್ಸ್ ನೋಡಿ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ ಅಂತ. ಇದನ್ನು ಕೂಡ ಲಾಸ್ಟ್ನಲ್ಲಿ ನಿಮಗೆ ತೋರಿಸ್ತೀನಿ. ಇದು ಎಷ್ಟು ಗ್ರಾಮ್ ಇದೆಯೋ ಗೊತ್ತಿಲ್ಲ ನನಗೆ. ಎಲ್ಲ ಟೋಟಲಾಗಿ ನಾವು ಬಿಲ್ ಹಾಕ್ಸಿದ್ದು. ಇದಕ್ಕೆಷ್ಟು ಅದಕ್ಕೆಷ್ಟು ಅಂತ ಕೇಳಬೇಡಿ. ದೀಪಾಲಯ ಕಂಬದ ಮಾತ್ರ ನಾನು ಹೇಳ್ತೀನಿ, 1 ಲ್ಯಾಕ್ ಆಗಿದೆ. ಎಲ್ಲನೂ ಕೂಡ ಟೋಟಲಾಗಿ ಸೇರಿಸಿ ಇನ್ನೂ ಒಂದು ಖರೀದಿ ಮಾಡಿದ್ದೀನಿ. ಏನಿಲ್ಲ ಅದನ್ನು ನೋಡಿಕೊಂಡು ತಂದಿದ್ದೀವಿ ಸ್ನೇಹಿತರೆ ನಾವು. ಇದು ಆರತಿ ಬೆಳಗೋದಕ್ಕೆ. ಇದು ಕೂಡ ಹಾಲ್ಮಾರ್ಕ್ ಇದೆ. ಈ ವರ್ಷ ಸಿಲ್ವರು ಇಷ್ಟನ್ನ ನಾವು ಖರೀದಿ ಮಾಡಿದ್ದೀನಿ. ಇದು ಕೂಡ ಹಾಲ್ಮಾರ್ಕ್ ಇದೆ. ಈ ಎಡ್ಜಲ್ಲಿ ಕೊಟ್ಟಿದ್ದಾರೆ ನೋಡಿ. ನೀವು ಅವ್ರ ಅಂಗಡಿನಲ್ಲಿ, ಅವ್ರ ಶಾಪಲ್ಲಿ ನೀವು ಯಾವುದೇ ಬೆಳ್ಳಿ ಖರೀದಿ ಮಾಡಿದ್ರು ಕೂಡ ಎಲ್ಲದರಲ್ಲೂ ಕೂಡ ಹಾಲ್ಮಾರ್ಕ್ ಇರುತ್ತೆ ಸ್ನೇಹಿತರೆ.
ಇಷ್ಟು ಈ ವರ್ಷ ಸಿಲ್ವರ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇದಂತೂ ತುಂಬ ಇಷ್ಟ ಆಯಿತು. ಅಯ್ಯೋ, ದೀಪಾಲಯ ಕಂಬ ಒಂದೇ ಸಾಕು ಬಿಡ್ರಿ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ನಾನು ಇದೆಲ್ಲ ಅವರೇನೆ ತೊಗೊಂಡಿರೋದು. ಇದ್ಯಾವುದನ್ನು ನಾನು ಕೇಳಿಲ್ಲ. ಹೇಳ್ತಾ ಇದ್ದೆ ಪೂಜೆಗೆ ಇದೆರಡು ಮಿಸ್ ಇದೆ ನನ್ನ ಹತ್ರ ಅಂತ, ಅದಕ್ಕೋಸ್ಕರ ನಮ್ಮ ಮನೆಯವರು ಇದನ್ನೆಲ್ಲ ತೊಗೊಂಡ್ರು. ಹೋದ ವರ್ಷ ಏನೇನು ತೊಗೊಂಡಿದ್ದೆ ಅಂತ ವೀಡಿಯೋನಲ್ಲಿ ಹಾಕಿದ್ದೀನಿ ನೋಡಿ, ಹಳೆ ವೀಡಿಯೋನಲ್ಲಿ. ಹೋದ ವರ್ಷ ಗಂಟೆ, ಕಾಮಾಕ್ಷಿ ದೀಪ ಮತ್ತು ಕೆಲವೊಂದು ಏನೇನೋ ಐಟಮ್ಸು ಹೋದ ವರ್ಷ ನಾನು ತೊಗೊಂಡಿರೋದು. ಈ ವರ್ಷ ಬಂದು ಇಷ್ಟನ್ನೆಲ್ಲ ತೊಗೊಂಡಿದ್ದೀನಿ. ಬನ್ನಿ ಇನ್ನೊಂದ್ಸಲ ತೋರಿಸ್ತೀನಿ ನಿಮಗೆ. ದೀಪಾಲಯ ಕಂಬದ ಡಿಸೈನು ಇಷ್ಟ ಆಯಿತಾ ಹೇಗೆ ಅಂತ ಹೇಳಿ ಸ್ನೇಹಿತರೆ. ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನ್ನ ಸಿಲ್ವರ್ ಕಲೆಕ್ಷನ್ ಇದು.
ಇಷ್ಟನ್ನ ಈ ವರ್ಷ ಖರೀದಿ ಮಾಡಿರೋದು ನಾನು. ಇದು ನೋಡ್ತಾ ಇದ್ದೀರಲ್ಲ ಎಷ್ಟು ಕ್ಯೂಟಾಗಿದೆ ಅಂತ. ಸ್ನೇಹಿತರೆ, ಇದರಲ್ಲಿ ನಾಮ ಕೂಡ ಇರೋದಿತ್ತು, ಅಂದರೆ ಶಂಕು ಮಧ್ಯದಲ್ಲಿ ನಾಮ ಮತ್ತು ಚಕ್ರ ಇಷ್ಟು ಇತ್ತು. ಇದರಲ್ಲೂ ಕೂಡ ಹಾಲ್ಮಾರ್ಕ್ ಇದೆ ನೋಡಿ, ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅದು ವೆಯ್ಟ್ ಜಾಸ್ತಿ ಬರ್ತಿತ್ತು, ನಾನೇ ಬೇಡ ಅಂತ ಮನೆಯವರೇನೋ ಅದೇ ತೊಗೋತಾ ಇದ್ರು, ನಾನೇ ಬೇಡ ಇಷ್ಟೇ ಇರಲಿ ಸಿಂಪಲ್ಲಾಗಿ ಅಂತ ಅದೊಂದು ತೊಗೊಂಡೆ. ಮತ್ತು ಇದು ನನ್ನ ಒಂದು ಪೂಜಾ ಸೆಟ್ನಲ್ಲಿ ಇದೊಂದು ಇರಲಿಲ್ಲ ಆರತಿ ಬೆಳಗೋದು, ಅದನ್ನು ನಾನು ತೊಗೊಂಡೆ. ಇದೊಂದು ದೇವರ ನೈವೇದ್ಯಕ್ಕೆ ಅಂದರೆ ಹಾಲು ಮತ್ತು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗುಡಾನ್ನ ಅಂತ ಏನು ಮಾಡ್ತೀವಿ, ಬೆಲ್ಲದ ಅನ್ನ, ಇದನ್ನೆಲ್ಲ ಮೊದಲನೇ ಪೂಜೆಯಲ್ಲಿ ನಾನು ಎಲ್ಲ ಬೆಳ್ಳಿನಲ್ಲಿ ನೈವೇದ್ಯ ಮಾಡಿಬಿಡ್ತೀನಿ. ಹಾಗಾಗಿ ಅದನ್ನೆಲ್ಲ ದೇವರ ನೈವೇದ್ಯಕ್ಕೆಲ್ಲ ಆಗತ್ತೆ ಅಂತ ಇದನ್ನು ತೊಗೊಂಡೆ, ಚೆನ್ನಾಗಿದೆ. ಜೊತೆಗೆ ನಾನು ಹಾಲು, ಹಸಿ ಹಾಲು ಕೂಡ ಒಂದೊಂದು ಸಲ ನೈವೇದ್ಯಕ್ಕೆ ಇಡ್ತೀನಿ. ಅದನ್ನೆಲ್ಲ ಇಡೋದಕ್ಕೆ ನನ್ನ ಹತ್ರ ಬೆಳ್ಳಿ ಕಪ್ಪುಗಳಿದೆ ಆಲ್ರೆಡಿ, ಹಾಗಾಗಿ ಈ ಸಲ ಇದನ್ನು ತೊಗೊಂಡೆ. ಇಷ್ಟ ಆಯಿತಾ ಇದೆಲ್ಲ ಅಂತ ತಿಳಿಸಿ.
ಸ್ನೇಹಿತರೆ, ಬೆಳ್ಳಿ ಐಟಮ್ ಎಲ್ಲ ಹೇಗಿದೆ ಅಂತ ತೋರಿಸಿದ್ದೀನಲ್ವಾ? ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿಬಿಡಿ. ಮತ್ತು ಸಿಲ್ವರ್ ಕಲೆಕ್ಷನ್ ಎಲ್ಲ ಆಯಿತು ತೊಗೊಂಡಿದ್ದು, ಗೋಲ್ಡು ತೊಗೊಂಡಿದ್ದಾಯಿತು, ಅಂದರೆ ಚೀಟಿ ದುಡ್ಡಿನಲ್ಲಿ. ಬಟ್ ಉಂಡಿ ದುಡ್ಡಿನಲ್ಲಿ ಏನು ತೊಗೊಂಡೆ ಅಂತ ಹೇಳಲಿಲ್ಲ ಅಲ್ವಾ ನಿಮಗೆ? ಉಂಡಿ ದುಡ್ಡಲ್ಲಿ ಕೂಡ ಒಂದು ಗೋಲ್ಡ್ನ ಪರ್ಚೇಸ್ ಮಾಡಿದ್ದೀನಿ. ಅದು ಏನು ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಏನು ಅಂದರೆ ಏನು ಅಂತ ಅಂದರೆ, ಸ್ಯಾರಿ ಕೂಡ ಪರ್ಚೇಸ್ ಮಾಡಿದ್ದೀನಿ. ಸ್ಯಾರಿ ಮತ್ತು ಹುಂಡಿ ಅಮೌಂಟ್ನಲ್ಲಿ ಏನು ಬಂತು, ಏನು ತೊಗೊಂಡೆ, ಅದು ಕ್ಯೂರಿಯಾಸಿಟಿ ನಿಮ್ಗೆ ಹೀಗೆ ಇರಲಿ. ಖಂಡಿತ ನಾನು ನಿಮಗೆ ನೆಕ್ಸ್ಟು ಬ್ಲಾಗಲ್ಲಿ ತೋರಿಸ್ತೀನಿ. ಎಲ್ಲ ಒಂದೇ ಬ್ಲಾಗಲ್ಲಿ ತೋರಿಸೋದು ಬೇಡ, ಯಾಕೆ ಅಂದರೆ ನಿಮಗೂ ಇಂಟ್ರೆಸ್ಟ್ ಇರಲ್ಲ, ಕ್ಯೂರಿಯಾಸಿಟಿ ಇರಲ್ಲ ಅಲ್ವಾ? ಹಾಗಾಗಿ ನೆಕ್ಸ್ಟ್ ಬ್ಲಾಗಲ್ಲಿ ಖಂಡಿತ ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಸಿಗೋಣ ಮುಂದಿನ ವೀಡಿಯೋಗಳಲ್ಲಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಸಿಗೋಣ ಮುಂದಿನ ವೀಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ. ಏನು ಗೊತ್ತಾ, ನಮ್ಮ ಮನೆಯವ್ರು ಇವಾಗ ಸುಜಿತ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲೆಲ್ಲ ನಾನು ಸ್ಯಾರಿ ಚೇಂಜ್ ಮಾಡಿ ರೈಸ್ ಮಾಡಿ ಇಟ್ಬಿಡ್ಬೇಕು. ಇವಾಗ ತೋರಿಸಿದ್ದಂತಹ ಸಿಲ್ವರೆಲ್ಲ ನೀಟಾಗಿ ಇಡಬೇಕು. ಒಂದು ಪಂಚೆ ಬಟ್ಟೆನಲ್ಲಿ, ವೈಟ್ ಪಂಚೆನಲ್ಲಿ, ವೈಟ್ ಬಟ್ಟೆನಲ್ಲಿ ಸುತ್ತಿ ಇಡ್ತೀನಿ. ಇದನ್ನೆಲ್ಲ ಹೇಗೆ ಸ್ಟೋರ್ ಮಾಡೋದು ಏನು ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಬೇಕಿದ್ರೆ ನಿಮಗೆ ತೋರಿಸ್ಕೊಡ್ತೀನಿ. ಕಮೆಂಟ್ ಮಾಡಿ.